ಸಹೋದರಿಯರನ್ನ ಇನ್ನು ಕಾಮಕರ ಗುಂಡಿಗೆ ಬಲಿಯಾಗಿಸಿದೆಯ. ಹೇಳು ತಂದೆ, ಹೇಳು. ನೌಕರಿ ಸಿಗದೆ ನಾನು ನಿರ್ಗತಿಕನಾದರೂ ಎಷ್ಟೊಬ್ಬ ತಂಗಿಯನ್ನು ನೋಡಿಕೊಂಡು ತಪ್ಪಲಿಯಾದ ಈ ರವಿಯನ್ನು ಅವನ ತಂದೆಯ ವಶಕ್ಕೆ ಒಪ್ಪಿಸಬೇಕೆಂದರೆ ಅವನು ಕೂಡ ಹೆಣ್ಣಿನ ಮೋಹದ ಬಲೆಗೆ ಬಿದ್ದು ಮಗಳನ್ನು ಮರೆತು ಎರಡನೇ ಹೆಂಡತಿಯ ಜೊತೆ ಚಕ್ಕಂದ ಹೊಡೆಯುತ್ತಾನಂದಾಗ ಇದೆಲ್ಲ ದುರ್ನಡತೆಯನ್ನು ಕಂಡು ನಾನು ಹೇಗೆ ಸಹಿಸಿಕೊಳ್ಳಲಿ ದೇವ, ನಾನು ಹೇಗೆ ಸಹಿಸಿಕೊಳ್ಳಲಿ?
ಅಳಬೇಡ ಮಾಮ, ಅಳಬೇಡ. ತಾಯಿಯನ್ನು ಕಳೆದುಕೊಂಡ ತಪ್ಪಲಿ ಆದ ನಾನು ನಿನಗೆ ಭಾರವಾದನೆಂದು ಭಯಪಡಬೇಡ. ಈ ಪಾಪದ ಪಿಂಡ ಈ ಪುಣ್ಯ ಭರತ ಭೂಮಿಯಲ್ಲಿ ಜನ್ಮ ತಾಳಿ ಬಂದಿರುವಾಗ ವಾಟರ್ ಸಪ್ಲೈ ಕೆಲಸ ಮಾಡಿಕೊಂಡಾದರೂ ಹೊಟ್ಟೆಗೆ ಅನ್ನವನ್ನು ದೊರಕಿಸಿಕೊಳ್ಳುವೆ.
ರವಿ,
ಹೌದು ಮಾಮ, ಹೌದು. ಯಾರೇನು ಮಾಡುವುದು? ಅದು ನನ್ನ ಪ್ರಾರಬ್ಧದ ಕರ್ಮ. ಆ ಕರ್ಮವೇ ನನ್ನ ಬೆನ್ನಿಗೆ ಬೆನ್ನಟ್ಟಿ ಬಂದಿರುವಾಗ ಅದನ್ನು ತಪ್ಪಿಸಲು ಸಾಧ್ಯವೇ?
ರವಿ, ಈ ನಿನ್ನ ಮಾವ ಜೀವಂತವಾಗಿರುವಾಗ ಈ ಮಾತನಾಡಬೇಡ ಕಂದ, ಈ ಮಾತನಾಡಬೇಡ. ನಿನ್ನ ತಂದೆಯ ಕೈ ಕಾಲು ಹಿಡಿದುಕೊಂಡಾದರೂ ನಿನ್ನನ್ನು ಅವನ ವಶಕ್ಕೆ ಒಪ್ಪಿಸುತ್ತೇನೆ. ಒಂದು ವೇಳೆ ಮಲತಾಯಿಯ ಮಾತು ಕೇಳಿ ಮಗಳ ಮಗನನ್ನು ದೂರ ತಡೆದರೆ ನನ್ನ ಹೆಸರಿಗಿದ್ದ ಆಸ್ತಿಯನ್ನು ನಿನ್ನ ಹೆಸರಿಗೆ ಹಚ್ಚಿ ನಿನ್ನ ಜೋಪಾನ ಮಾಡ್ತೇನೆ ಕಂದ. ಇದು ಆ ಮಾರುತೇಶ್ವರನ ಸಾಕ್ಷಿಯಾಗಿಯೂ ಸತ್ಯ.
ಮಾಮ, ಮಾಮ, ಇದು ಎಂತ ಮಾತಾಡಿ ನನ್ನನ್ನು ಭೂತ ಲೆಕ್ಕಿಸಿ ಬಿಟ್ಟಿ. ಕಲಿಯುಗ ಕಾಲ ಭೂಭರ್ಗದ ವರಿನಲ್ಲಿ ಜನಿಸಿದ ನನ್ನಂತ ಎಷ್ಟೋ ಬಲ ಮಕ್ಕಳು ಹೊಟ್ಟೆಗೆ ಇಡೀ ಅನ್ನವಿಲ್ಲದೆ, ನೆಲ ಇಲ್ಲದೆ ಅಲದಾಡುತ್ತಿರುವಾಗ ಜೀತದಾಳಿನಂತೆ ಜೀತದಾಳಿನಂತೆ ಹೊಟ್ಟೆಗೆ ಇಡೀ ಅನ್ನವಿಲ್ಲದೆ ಅವರ ಸೇವೆ ಮಾಡುತ್ತಿರುವುದನ್ನು ಈ ಸಮಾಜವೇ ಮನವರಿತು ಚಿಂತಿಸುತ್ತಿರುವಾಗ ನನಗೆಲ್ಲ ಅದೇ ಸ್ಥಿತಿ ಆಗುತ್ತದೆ ಮಾಮ, ಅದೇ ಸ್ಥಿತಿ ಆಗುತ್ತದೆ.
ಬಂದದ್ದನ್ನು ಅನುಭವಿಸಲೇಬೇಕು ಕಂದ. ವಿಧಿಗೆ ಎದುರಾಗಿ ನಿಂತಾಗಲೇ ನಮಗೆ ಸುಖದ ಮಾರ್ಗ ಸಿಗುವುದು. ಈ ಜೀವನ ಎಂಬುದು ನೀರಿನ ಮೇಲಿನ ಗುಳ್ಳೆ ಇದ್ದಂತೆ. ಎಂದು ಗುಳ್ಳೆ ಒಡೆದು ಹೋಗುವುದು ಅಲ್ಲಿಯವರೆಗೂ ನಾವು ಕಷ್ಟ ಸುಖಗಳೆಂಬ ಎರಡು ಪರಡೆ ಹತ್ತಿ ನಿಲ್ಲಲೇಬೇಕು ಕಂದ.
ನಿಜ ಮಾಮ, ನಿಜ. ಆದರೆ ಅದನ್ನು ತೂಗಿ ಆಲಿಸುವ ಪರಮಾತ್ಮನೇ ನನ್ನ ಪಾಲಿಗೆ ಕಲ್ಲಾಗಿ ಕುಳಿತಿರುವಾಗ ಎಲ್ಲಿಗೂ ತನ್ನ ಮುಟ್ಟದ ಸಮುದ್ರ ಸೇರುವ ಸಂತ ನನ್ನ ಬಾಳು. ತಿಂಗಳಿದ್ದಳು ಮಗ ಎಲ್ಲಿದ್ದಾನೆ ಎಂಬ ಅರಿವಿಲ್ಲದ ಅವನ ಜೀವನ ಪ್ರೀತಿ ಭಾವ ಸಂಗಮದೊಂದಿಗೆ ಶಿಕಾರಿನಂತೆ ನಗುತ್ತಾ ಕುಳಿತಿರುವಾಗ ಅವನು ನನಗೆ ಮಗನೆಂದು ಅಪ್ಪಿಕೊಳ್ಳಲನು. ಇದನ್ನು ನಾನು ನಂಬದೆ.
ನಂಬಿ ಶಂಭುಲಿಂಗನ ಮೇಲೆ ಭಾರ ಹಾಕಿ ಒಪ್ಪತ್ತಿನ ಅಂಬಲಿಯಾದರೂ ಕುಡಿದು ಜೀವನ ನೂಕಿದರೆ ಬಾ ಸಾಕು ರವಿ, ಬಾ ಮನೆಗೆ ಹೋಗು.
ನೀವು ರಾಜಪ್ಪನವ್ರಲ್ರಿ?
ಹೌದು ಬಾ ಸಿದ್ದಣ್ಣ, ಯಾಕೆ ಆಗ್ಲೇ ನನ್ನ ಗುರುತು ಮರೆತು ಹೋಯಿತೆ?
ಛೇ, ಹಂಗೇನಿಲ್ಲ. ಈ ಬಾಲಕ ಯಾರು ರಾಜಣ್ಣ?
ಇವನು ನನ್ನ ತಂಗಿಯ ಮಗ ರವಿಕುಮಾರ್ನಲ್ಲವೇ?
ಅಂದ್ರೆ ಈ ಬಾಲಕ ಎಲ್ಲಿದ್ದ ಇಲ್ಲಿವರೆಗೆ?
ಕಳೆದುಕೊಂಡ ತಾಯಿಯ ನೆನಪು ಮರೆಯಾಗಲೆಂದು ಇವನ ತಂದೆಗೆ ಹೇಳಿ ಇವನನ್ನು ಕರೆದುಕೊಂಡು ಬೆಂಗಳೂರಿನ ಒಂದು ಪಕ್ಕದ ಹಳ್ಳಿಯಲ್ಲಿದ್ದೆ.
ಹಾಗಾದ್ರ ನಿಮ್ಮ ಮನೆ ಸುಟ್ಟ ವಿಷಯ ನಿಮ್ಗೆ ಗೊತ್ತಿಲ್ವೇ?
ಏನು ಏನು ನನ್ನ ಮನಸ್ಸುಟ್ಟು ಹೋಯಿತೆ?
ಹೌದು ರಾಜಣ್ಣ, ಹೌದು.
ಇದನ್ನ ಸಿದ್ದಣ್ಣ, ನನ್ನ ರಕ್ತ ಸಂಬಂಧದ ಕಿಚ್ಚು ಆರಿತಂಡರ ಮತ್ತೆ ನನ್ನ ಹೃದಯಕ್ಕೆ ಪ್ರಳಯಾಗ್ನಿಯೇ. ಹೇಳು ಸಿದ್ದಣ್ಣ, ಬೇಗ ಹೇಳು, ಯಾರು ನನ್ನ ಮನೆ ಸುಟ್ಟ ಘಾತಕರು?
ಸಮಾಧಾನ ಮಾಡ್ಕೋ ರಮ್ ಸಿದ್ದಣ್ಣ, ಸಮಾಧಾನ ಮಾಡ್ಕೋ. ಯಾರಂತ ಇನ್ನೂ ತಿಳಿದಿಲ್ಲ ಸಿದ್ ರಾಜು. ಹಿಂದೆಲ್ಲ ಒಂದು ದಿನ ಗೊತ್ತೇ ಆಗುತ್ತೆ. ಆದ್ರ ನಿನ್ನ ಮನೆ ಸುಟ್ಟು ಹೋದ ಮೇಲೆ ನಿನ್ನ ತಂಗಿ ಚಿಂತೆಯೊಳಗಾಗಿ ಹಿಂದೆ ಆ ರಾಜಣ್ಣನ ಬೆನ್ನಿಗೆ ಬಿದ್ದು ಹಿಂದೆ ಅವ್ರ ಮನೆ ಸೇರ್ಕೊಂಡ್ಲಪ್ಪ.
ಎಲೆ ದುರ್ವಿಧಿಯೇ, ಎಂತ ಪರಿಯಾಗಿ ಕಾಡುತ್ತಿರುವಿಯಾ ನನ್ನ ಬಾಳೆಗೆ? ಕಳ್ಳು ಬಳ್ಳಿಗಳೆಲ್ಲ ಕತ್ತರಿಸಿ ಉಳಿದಂದ ಕುಡಿಬಳ್ಳಿ ನನ್ನ ತಂಗಿ ಜ್ಯೋತಿಯನ್ನು ಜೋಪಾನ ಮಾಡಿದಷ್ಟು ನಿರ್ಗತಿಕನಾದನಿಯೇ ನಾನು. ಅದೇ ಮನೆಯನ್ನು ಅವಳ ಹೆಸರಿಗೆ ಹಚ್ಚಿ ಅವಳ ತಲೆಯ ಮೇಲೆ ನಾಲ್ಕು ಅಕ್ಷತ ಕಾಳು ಹಾಕಿ ನನ್ನ ತಲೆಯ ಭಾರವನ್ನು ಕಡಿಮೆ ಮಾಡಿಕೊಳ್ಳಬೇಕೆಂದರೆ ಇಂಥ ಉರಿದುರಿದು ಸುಟ್ಟು ಆಯ್ತಾ ಇದ್ದದ್ದೊಂದು ನನ್ನ ಮನೆ.
ಸಿದ್ದಣ್ಣ, ಎಂತ ಪಾಪಿ ನಾನು!
ಸಮಾಧಾನ ಮಾಡ್ಕೋ ರಾಜಣ್ಣ, ಸಮಾಧಾನ ಮಾಡ್ಕೋ. ನೀನು ಹೋದಿ ಅಂತ, ಕೈ ಬಿಟ್ಟು ಹೋದಿ ಅಂತ ತಿಳ್ಕೊಂಡು ನಿನ್ನ ತಂಗಿ ಚಿನ್ ತಿಳಿದಾಗಿತ್ತು. ಅದಕ್ಕೆ ಹಂಗಾಗಿ ಇವತ್ತು ನೀನು ಜೀವಂತವಾಗಿ ಬಂದಿರುವೆ ಅಲ್ಲ. ಹೋಗಿ ಮೊದಲು ನೀನು ನಿಮ್ ತಂಗಿಯನ್ನು ಕಾಣ್ರಿ. ಕಂಡು ಸಂತೋಷದ ಮಾತು ಹೇಳಿದ್ರಂದ್ರ ಆಕಿ ಮನಸ್ಸಿಗೆ ಸಮಾಧಾನ ಆಗತ್ತ. ಮೊದಲು ಇಲ್ಲೋಳು, ಒಂದಿಲ್ಲ ಒಂದಿನ ಈ ಸತ್ಯತೆ ಕತೆಗೆ ಒಂದಿಲ್ಲ ಒಂದಿನ ಬೆಲೆ ಸಿಕ್ಕ ಸಿಗುತ್ತ ರಾಜಣ್ಣ.
ಈ ಸಮಾಜದ ಬೆಲೆ, ಸಮಾಜದಲ್ಲಿ ಬೆಲೆ ಸಿಗುವುದು ನನ್ನಂತವರಿಗಲ್ಲ ಸಿದ್ದು. ಹೆಣ್ಣ ಕುಡಿದು ಕಂಡ ತಿಂದು ಕಂಡ ಕಂಡ ಕುಲವತಿಯರ ಕೈ ಹಿಡಿದು ಸಣ್ಣ ಬಂಡಸು ಗಂಡಸರಿಗಿದೆ ಈ ಸಮಾಜದಲ್ಲಿ ಬೆಲೆ. ಸಿಕ್ಕಂತೆ ಕೋಟಾ ನೋಟು ಚಲಾಯಿಸಿ ಹಗರಣವನ್ನು ಮಾಡುವಂತೆ ಹೆಣ್ಣಿಗೆ ತೋರಿಸಿ ಅವರ ಪರಮಾತ್ಮ ಕಟ್ಟಿದ ತಾಳಿಯನ್ನು ಕಿತ್ತೆಸೆಯುವಂತ ಕತ್ತೆ ಅಂತ ಶ್ರೀಮಂತರಿಗಿದೆ ಈ ಸಮಾಜದಲ್ಲಿ ಬೆಲೆ. ಹಣದ ಆಸೆಗಾಗಿ ಸ್ವಂತ ಹೆಂಡತಿಯನ್ನ ಮೈ ಮಾರಿಕೊಳ್ಳಲು ಹಚ್ಚಿದ ಷಂಡ ಬಂಡ ಗಂಡಸರಿಗಿದೆ ಈ ಸಮಾಜದಲ್ಲಿ ಬೆಲೆ. ತನ್ನ ದಾಹ, ಸುಖ, ಆಸ್ತಿ, ಅಂತಸ್ತಿನ ಆಸೆ ಈಡೇರಿಸಿಕೊಳ್ಳುವುದಕ್ಕಾಗಿ ಕಣ್ಣಿಟ್ಟ ಒಬ್ಬ ನಿರ್ಗತಿಕರ ಮನೆಯನ್ನು ಮಸನ ಮಾಡುವಂತ ಭ್ರಷ್ಟಾಧಿಕಾರಿಗಳಿಗಿದೆ ಈ ಸಮಾಜದಲ್ಲಿ ಬೆಲೆ.
ನೀನು ಎಷ್ಟು ಹತ್ತು ಒತ್ತಿ ಹೇಳಿದರು ಈ ಸುಧಾರಣೆಗೆ ಎದ್ದು ಬರುವ ಜನರಿಲ್ಲ ರಾಜಣ್ಣ. ಅಂದಾಗ ನೀವ್ಯಾಕ ಕೊರಗುತ್ತೀರಿ? ಮೊದಲು ಈ ಕಂದನನ್ನು ಕರೆದುಕೊಂಡು ಮನೆಗೆ ನಡ್ರಿ.
ಆಯ್ತು ಸಿದ್ದಣ್ಣ, ಬಾ ಕಂದ, ಹೋಗೋಣ.
ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ ಮತ್ತೆ ಹಗಲುಗಳೆಲ್ಲ ದುಃಖದ.